ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪಾಠ ನಾಲ್ಕು ಹುಚ್ಚು ಹುರುಳು, ಆರನೇ ತರಗತಿಯ ಹುಚ್ಚು ಹುರುಳು ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಕವಿ ಪರಿಚಯ. ಕವಿ ಹೆಸರು ರಾಯಸಂ ಭೀಮಸೇನಾರಾವ್. ರಾಯಸಂ ಭೀಮಸೇನಾರಾವ್. ಜನ್ಮಸ್ಥಳ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಹರಪ್ಪನಹಳ್ಳಿಯಲ್ಲಿ ಜನಿಸಿದರು. ಕೃತಿಗಳು, ಇವರು ರಚಿಸಿದ ಕೃತಿಗಳು ನಿರ್ಭಯ ಕೃಪಿ, ತಿಮ್ಮನ ತಲೆ, ತಿಮ್ಮರ ಸಾಯನ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಹಾಗೆ ಅಭ್ಯಾಸದಲ್ಲಿ ಬರುವಂಥ ಪ್ರಶ್ನೋತ್ತರಗಳ ನೋಡೋಣ ಬನ್ನಿ. ಮೊದಲನೆಯ ಪತ್ರದಲ್ಲಿ ಭಾಷಣಕಾರರು ಯಾವ ಸಮಸ್ಯೆಯನ್ನು ಹೇಳಿಕೊಳ್ಳುತ್ತಾರೆ? ಮೊದಲನೆಯ ಪತ್ರದಲ್ಲಿ ಭಾಷಣಕಾರರು ತಮ್ಮ ರೈಲ್ವೆ ಪ್ರವಾಸದಲ್ಲಿ ತಮಗೆ ಮೊದಲನೇ ವರ್ಗದ ವೆಚ್ಚವನ್ನು ತಮ್ಮೊಟ್ಟಿಗೆ ಬರುವ ತಮ್ಮ ಮಗನ ಅರ್ಧ ಟಿಕೆಟಿನ ವೆಚ್ಚವನ್ನು ಭರಿಸಬೇಕೆಂಬ ಸಮಸ್ಯೆಯನ್ನು ಹೇಳಿಕೊಳ್ಳುತ್ತಾರೆ. ತಮ್ಮ ಮಗ ಅವ್ರ ಜೊತೆ ರೈಲ್ವೆಯಲ್ಲಿ ಬರ್ತಿರ್ಬೇಕಾದ್ರೆ ಅವರ ಮಗನ ವೆಚ್ಚ, ಟಿಕೆಟಿನ ವೆಚ್ಚವನ್ನು ಭರಿಸಬೇಕೆಂಬ ಸಮಸ್ಯೆಯನ್ನು ಹೇಳ್ಕೊಳ್ತಾರೆ. ಇನ್ನು ಭಾಷಣಕಾರರ ಭಾಷಣದ ವಿಷಯವೇನು? ಭಾಷಣಕಾರರ ಭಾಷಣದ ವಿಷಯ ಏನು ಅಂತಂದಾಗ ಭಾಷಣಕಾರರ ಭಾಷಣದ ವಿಷಯ ನಮ್ಮ ಆರ್ಥಿಕ ದುಸ್ಥಿತಿ. ಭಾಷಣಕಾರರಿಗೆ ಪತ್ರ ಬರೆದವರು ಯಾರು? ಭಾಷಣಕಾರರಿಗೆ ಪತ್ರ ಬರೆದವರು ಯಾರು? ಭಾಷಣಕಾರರಿಗೆ ಪತ್ರ ಬರೆದವರು ನಾಡಹಬ್ಬ ಸಮಿತಿಯ ಕಾರ್ಯದರ್ಶಿ. ಇನ್ನು ಭಾಷಣಕಾರರ ಭಾಷಣ ರದ್ದುಪಡಿಸಲು ಕಾರಣವೇನು? ಭಾಷಣಕಾರರ ಭಾಷಣ ರದ್ದುಪಡಿಸಲು ಕಾರಣವೆಂದರೆ ನಾಡಹಬ್ಬ ಸಮಿತಿಯ ಆರ್ಥಿಕ ದುಸ್ಥಿತಿ. ಕೊನೆಯದಾಗಿ ಭಾಷಣಕಾರರ ಸಮಸ್ಯೆಗೆ ಕಾರ್ಯದರ್ಶಿಗಳ ಕೊನೆಯ ಉತ್ತರವೇನು? ಭಾಷಣಕಾರರ ಸಮಸ್ಯೆಗೆ ಕಾರ್ಯದರ್ಶಿಗಳ ಕೊನೆಯ ಉತ್ತರವೇನೆಂದರೆ ತಾವು ದಯವಿಟ್ಟು ಹೊರಡಬೇಡಿ, ತಮ್ಮ ಭಾಷಣದ ಕಾರ್ಯಕ್ರಮವನ್ನು ರದ್ದುಗೊಳಿಸಲಾಗಿದೆ ಅಂತ ಕೊನೆಯ ಪ್ರಶ್ನೆಯಲ್ಲಿ ಹೇಳಲಾಗ್ತದೆ. ನಿಮಗೂ ಕೂಡ ಹುಚ್ಚು ಹುರುಳು ಈ ಪದ್ ಈ ಪೂರಕ ಪಾಠದ ಒಂದು ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.
ನಾಲ್ಕು ಒಂದು ವಿಶೇಷ ಹಂತಗಳು.